ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ನನ್ನ S S C G D ಫ್ರೆಂಡ್ಸಿಗೆ Jai Hind. S S C G D key ಆನ್ಸರನ್ನು ಬಿಟ್ಟಾಯಿತು, ಎಲ್ಲರೂ ಕೂಡ ನೋಡ್ಕೊಂಡಿದ್ರಿ. ಎದ್ರ ಸಂಬಂಧ ವೇಟ್ ಮಾಡ್ತಾ ಇದಾರ? ಫಿಸಿಕಲ್ ಲಿಸ್ಟನ್ನು ಯಾಕೆ ವೇಟ್ ಮಾಡ್ತಾ ಇದಾರ? ಫಿಸಿಕಲ್ ಲಿಸ್ಟಿನ ಡೇಟನ್ನು ಕೊಡೋದು, ಹಳ್ಳೆ ಚೇಂಜಸನ್ನು ಮಾಡೋದು, ಅವೆಲ್ಲ ಬಿಡ್ ಡೇಟ್ ಅವು ಇವು ಅಂತ ಹೇಳಿ ಸಾಕಷ್ಟು ನೋಟಿಸ್ಗಳು ಬರ್ತಾ ಇದ್ವು. ಸೊ ಆ ನೋಟಿಸ್ಗಳನ್ನ ನೋಡ್ಕೇಶಂದ ಅದು ಯಾವುದು ನಾನು ವಿಡಿಯೋನ ಮಾಡಿರೋಕೆ ಆಗಿರಲಿಲ್ಲ. ಸೊ ಅದು ಏನಂತ ನನಗೆ ಅಷ್ಟು ನಿಮ್ಗೆ ಕ್ಲಿಯರಿಟಿ ಕೊಡೋಕ್ಕಾಗಿರಲಿಲ್ಲ. ಯಾಕಂದ್ರೆ ವೆಬ್ಸೈಟ್ನಲ್ಲಿ ಬಂದಿರತಕ್ಕಂಥ ಮಾಹಿತಿಯನ್ನು ಕೊಟ್ಟರೆ ಓಕೆ, ಅದು ಏನೋ ಆ, ಹೊರಗಡೆ ಬಂದಿರತಕ್ಕಂಥ ನೋಟಿಸನ್ನು ನೋಡಿಕೊಂಡೆ. ಫಿಸಿಕಲ್ ಅಂತಿ ನಿಮ್ಗೆ I T B ಪಿದವರ ನಡೆಸ್ತಾರೆ ಅಂತ ಹೇಳ್ಕೇಶಂದ ಕನ್ಫರ್ಮ್ ಆಗಿ ಕೊಟ್ಟಿದ್ದಾರೆ. Indian Tibetan Border Police Force ಅಂತ ಹೇಳ್ಕೇಶಂದ ಅದು ಯಾವ ಥರ ಅಂತ ಹೇಳ್ಕೇಶಂದ ನಿಮ್ಗೆ ಕೊಟ್ಟಿದ್ದಾರೆ. ಎಫ್ ಐ ಆರ್ ಡಿ ಅಂತ ಹೇಳ್ಕೇಶಂದ ನೋಡ್ಕೋಬಹುದು ನೀವು. ಫ್ರಿಡ್ ಅಂತ ಹೇಳ್ಕೇಶಂದ ಯಾವ ಥರ ಅಂತಂದ್ರೆ ನಿಮ್ಗೆ ಆ ಸೆನ್ಸರ್ ಮುಖಾಂತರನೇ ಸೆನ್ಸರ್ ಮುಖಾಂತರನೇ ಕಾಲಿಗೆ ಕೂಡ ಬೆಲ್ಟ್ ಅನ್ನ ಕಟ್ಟಿರ್ತಾರೆ, ಕೈಗೆ ಮತ್ತು ಹೈಟ್ ಬಂತು, ಚೆಸ್ಟ್ ಬಂತು, ಎಲ್ಲನೂ ಸೆನ್ಸರ್ ಮುಖಾಂತರನೇ ನಿಮ್ಮ ಫಿಸಿಕಲ್ ಕೂಡ ಇರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ಸಾರಿ ಫಿಸಿಕಲ್ ಟಫ್ ಅನ್ಬೋದು, ಈಸಿನೂ ಅನ್ಬೋದು, ಯಾವುದು ಅದು ಆ್ಯಕ್ಚುಲಿ ಅದೇ ಕರೆಕ್ಟ್. ಏನು ಸೆನ್ಸರ್ ಮುಖಾಂತರ ಏನು ಇಟ್ಟಿದಾರಲ್ಲ ಫಿಸಿಕಲನ್ನು, ಅದೇ ಆ್ಯಕ್ಚುಲಿ ಕರೆಕ್ಟ್ ಆಗಿರೋದು. ಅದರಲ್ಲಿ ಯಾವುದು ಏನು ತೊಂದರೆಗಳೇ ಆಗೋದೇ ಇಲ್ಲ. ನಿಮ್ದು ಹೈಟ್ ಕಡಿಮೆ ಇದ್ರೂ ಕೂಡ ಎಷ್ಟಿದೆ ಅಷ್ಟೇ ತೋರಿಸ್ತೈತಿ. ಹೈಟ್ ಜಾಸ್ತಿ ಇದ್ರೂ ಕೂಡ ನಿಮ್ಗೆ ಅನಿಸ್ತಿರ್ಬೋದು, ಯಾಕಂದ್ರೆ ನಾರ್ಮಲ್ ಆಗಿ ಹೈಟ್ ಹಿಡಿತಾ ಇದ್ರೆ ನಿಮ್ಗೆ ಏನು ಅನಿಸ್ತಿದೆಯಪ್ಪ ಅಂತಾರೆ, ಸೊ ನನ್ನ ಹೈಟ್ ಬರ್ತಿತ್ತು, ಆದ್ರೂ ಫೇಲ್ ಮಾಡಿದ್ರು. ಅದಕ್ಕೋಸ್ಕರನೇ ಅವೆಲ್ಲ ಡೌಟ್ಗಳೇನೆ ಬೇಡ. ಯಾವ ಥರ ತಿಳ್ಕೊತಾ ಇದ್ರಪ್ಪ ಅಂತಾರೆ, ಅವ್ರಿಗೆ ಇನ್ಫ್ಲುಯೆನ್ಸ್ ಇದೆ, ಅದಕ್ಕೋಸ್ಕರ ಅವ್ರು ನನ್ನ ಹೈಟ್ ಪಾಸ್ ಮಾಡಿದಾರೆ ಅಂತ ಹೇಳ್ಕೊಂಡ ಅದೆಲ್ಲ ತೆಗೆದಾಕ್ಬಿಡ್ರಿ. ಡಿಫೆನ್ಸ್ ಒಳಗಡೆ ಯಾವುದು ಇನ್ಫ್ಲೂಯೆನ್ಸ್ ಅನ್ನೋದನ್ನೇ ತೆಗೆದಾಕ್ಬಿಡ್ರಿ. ಅದೆಲ್ಲ ನೀವು ಅವ್ರು ಬೇರೆ ಸ್ಟೇಟ್ನವರೇ ಇರ್ತಾರೆ, ನಿಮ್ಗೆ ಸಂಬಂಧೇ ಪಡ್ತಿರೋದಿಲ್ಲ ಅವರು. ಅದಕ್ಕೋಸ್ಕರ ಅದೆಲ್ಲ ಅನ್ನೋದು ತಪ್ಪೇ. ಆ, ನೀವೀಗ ಆ ಫಿಸಿಕಲ್ ಅನ್ನ ಯಾವ ತರ ತಯಾರಿಯನ್ನ ಮಾಡ್ತಾ ಇದ್ರಿ, ಸೊ ಆ ಡೇಟ್ ಬಗ್ಗೆ ತಲೆಯನ್ನ ಕೆಡಿಸ್ಕೊಳ್ಳೋದು ಬಿಟ್ಬಿಡ್ರಿ. ನಮ್ಮ ಫಿಸಿಕಲ್ ಲಿಸ್ಟ್ ಅನ್ನ ಯಾವಾಗ ಬಿಡ್ತಾರ, ನಾವು ಫಿಸಿಕಲ್ ಅನ್ನ ಯಾವಾಗ ಮಾಡಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಗೊಂದಲನೇ ಕಾಡ್ತಾ ಇದೆ. ಯಾಕಪ್ಪ ಅಂತಂದ್ರೆ ಆ, ಅನಿಸ್ತಿರ್ತೈತಿ ನಾವು ಫಿಸಿಕಲ್ ಲಿಸ್ಟ್ನಲ್ಲಿ ಕುಂತ್ರೆ ಫಿಸಿಕಲ್ ಆದ್ರೂ ಮಾಡಕ್ ಬರ್ತೈತಿ, ಸೊ ನೆಕ್ಸ್ಟ್ ಬೇರೆ ಏನಾದರೂ ಟ್ರೈ ಮಾಡ್ತಾ ಮಾಡ್ಬೇಕಾಗತ್ತ. ಸೊ ನಾನು ಹೇಳ್ತಾ ಇದ್ದೀನಿ, ನೀವು ಫಿಸಿಕಲ್ ಲಿಸ್ಟ್ ಅಲ್ಲಿ ಕುತ್ಕೊಳ್ಳಿ ಬಿಡ್ಲಿ, ಅದನ್ನ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಪ್ರಿಪ್ರೇಷನ್ ನೆಕ್ಸ್ಟ್ ಸ್ಟೇಜ್ ಏನಿದೆ, next S S C G D notification ಇದೆ, ಅದು ಆಗಸ್ಟ್ನಲ್ಲಿ ಕೂಡ ನಿಮ್ಗೆ ಆಗಸ್ಟ್ನಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ನಿಮ್ಗೆ ನೋಟಿಫಿಕೇಶನ್ ಕೂಡ S S C G D notification new vacancy ಕೂಡ ಕರೀತಾ ಇದಾರ. ಅದನ್ನ ಟಾರ್ಗೆಟ್ ಇಟ್ಕೊಂಡು ನೀವು ಫಿಸಿಕಲ್ ಕೂಡ ಮಾಡ್ರಿ, ಎಕ್ಸಾಮ್ಗೆ ಸ್ಟಡಿ ಕೂಡ ಮಾಡ್ತಾ ಇರಿ. ಎಷ್ಟೋ ಜನ ಯಾಕಂದ್ರೆ ಹಂಡ್ರೆಡ್ ಅಬೋವ್ ಆಗಿದಾವು, ಏಯ್ಟಿ ಅಬೋವ್ ಆಗಿದಾವು, ನೈಂಟಿ ಅಬೋವ್ ಆಗಿದಾವು. ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಸೊ ನೀವೆಲ್ಲ ಆ ಮಾಡುವಂತ ತಪ್ಪು ಏನಪ್ಪಾ ಅಂತಂದ್ರೆ ಫಿಸಿಕಲ್ ಅನ್ನ ಮಾಡ್ತಾ ಇಲ್ಲ. ಫಿಸಿಕಲ್ ಮಾಡ್ಕೊಡ್ರಿ, ನಿಮ್ಗೆ ಎಷ್ಟು ಲೇಟ್ ಆಗುತ್ತಲ್ಲ ಅಷ್ಟು ಒಳ್ಳೇದೇ ಅನ್ಕೋರಿ. ಯಾಕಪ್ಪ ಅಂತಂದ್ರೆ ಇಲೆಕ್ಷನ್ ಟೈಮಿಂಗ್ ಯಾವ್ದೇನು ಇನ್ಫಾರ್ಮೇಶನ್ ಅನ್ನ ಬಿಟ್ಕೊಡಲ್ಲ ಡಿಫೆನ್ಸ್ ಒಳಗಡೆ. ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ಎಲ್ಲಿ ಹೊರಗಡೆ ಲೀಕ್ ಮಾಡೋದೇ ಇಲ್ಲ. ಏನೋ ಇನ್ಫಾರ್ಮೇಶನ್ ಬಂದ್ರು ಆಗಿಂದಾಗ ಜಸ್ಟ್ ಟಕ್ ಯಾವುದೇ ಒಂದು ಅಪ್ಡೇಟ್ಗಳನ್ನು ಕೊಟ್ಟರೆ ಆಗಿಂದಾಗ ಕೊಟ್ಬಿಡ್ತಾರ. ಅಡ್ವಾನ್ಸ್ ಆಗಿ ಬಿಡ್ತೀವಿ, ಈ ಥರ ಮಾಡ್ತೀವಿ ಅಂತ ತಕ್ಷಣ ಯಾವ ಮಾಹಿತಿಯನ್ನು ಕೂಡ ಕೊಡಲ್ಲ. ನೋಡ್ಕೊಳ್ಬೋದು ನೀವು ಕೀ ಆನ್ಸರ್ ಡೇಟ್ಗಳನ್ನ ಅವಾಗ ಬಿಡ್ತಾರೆ ಇವಾಗ ಬಿಡ್ತಾರೆ ಅಂತ ತಕ್ಷಣ ಅನ್ಕೋತಾನೆ ಹೋದ್ವಿ, ಅದು ಅವ್ರು ಯಾವ ಡೇಟಿಗೆ ಬಿಟ್ರಂತ. ಅದಕ್ಕೋಸ್ಕರನೇ ಪ್ರತಿಯೊಂದು ಇನ್ಫಾರ್ಮೇಶನ್ ಅದೇ ಥರ ಇರ್ತಾವೆ. ಸೊ ಇನ್ನು ಯಾರಾದ್ರೂ ನೀವು ಫಿಸಿಕಲ್ ಅನ್ನ ಸರಿಯಾಗಿ ಮಾಡ್ತಿರ್ಲಿಲ್ಲಪ್ಪ ಅಂತಾರೆ ನನ್ನ ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ ನಾನು, ಚೆನ್ನಾಗಿ ಫಿಸಿಕಲ್ ಅನ್ನ ಮಾಡ್ಕೊಡ್ರಿ. ಆ ಬೇಸಿಗೆ ಅಂಕಿ ಕಂಪ್ಲೀಟ್ ಆಗಾಯ್ತು, ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಿದೆ, ಆರಾಮ್ಸಾಗಿ ನೀವು ಫ್ರೀಯಾಗಿ ಫಿಸಿಕಲ್ ಅನ್ನ ಓಡ್ಬೋದು. ಬೇಸಿಗೆ ಕಾಲದಲ್ಲಿ ಬಿಸಿಲು, ಕೆಳಗಡೆ ರೋಡು, ಯಾಕೆಂದ್ರೆ ಶೂಸ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಿರಲ್ಲ ಎಷ್ಟೋ ಜನಗಳು, ಅವ್ರಿಗೆಲ್ಲ ಕಾಲುಗಳು ಸುಡ್ತಿರ್ತಾವು. ಅಂಥ ಸಮಯದಲ್ಲಿ ಬಿಸಿಲಿನಲ್ಲಿ ಆರಾಮ್ಸೆ ರನ್ನಿಂಗ್ ಮಾರ್ನಿಂಗ್ ಎಷ್ಟೋ ಮಳಿ ಇರಲಿಲ್ಲ, ಮಳಿ ಇದ್ರೆ ಬಿ ಆಲ್ಮೋಸ್ಟ್ ಆಲ್ ಕ್ಯಾನ್ಸಲ್ ಅನ್ನೇ ಮಾಡ್ತಾರೆ, ಮಳಿ ಎಲ್ಲರ ಟೈಮಿಂಗನ್ನ ಓಡಿಸ್ತಿರ್ತಾರ. ಸೊ ಆರಾಮ್ಸೆಯಾಗಿ ನೀವು ರನ್ನಿಂಗನ್ನು ಮಾಡ್ಬೋದು. ಈಗಾದ್ರೂ ನೀವು ಪ್ರಾಕ್ಟೀಸ್ ಏನು ಮಾಡ್ತಿರಲ್ಲ, ಮುಂಜಾನೆ ವಾರ್ನಿಂಗ್ ಮಾರ್ನಿಂಗ್ಗೆ ತಂಪಾದ ಕೋಲ್ಡ್ ವಾತಾವರಣ ಇರ್ತೈತಿ, ಮಾಡ್ಕೊಡ್ರಿ. ಇನ್ನೂ ಕೂಡ ಬಿಸಿಲಿಂಗ್ ಬಿಸಿಲು ಇದೆ, ಇಲ್ಲ ಅಂತಲ್ಲ, ಇನ್ನೂ ಕೂಡ ಇದೆ. ಆದರೂ ಕೂಡ ನೀವು ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ತಾ ಇದ್ರಪ್ಪ ಅಂದ್ರೆ ಎಷ್ಟು ನಿಮ್ಗೆ ಬರ್ಬೋದು. ಯಾಕಂದ್ರೆ ಮೇ ತಿಂಗಳದಾಗ ನಿಮ್ಮ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ ಅಂತ ಹೇಳಿ ಇನ್ನೂ ಕೂಡ ಅಂತಿದಾರ. ಸೊ ನಾನು ಅದ್ರ ಬಗ್ಗೆ ನಿಮಗೆ ಎಕ್ಸಾಕ್ಟ್ ಡೇಟನ್ನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಗೊಂದು ಡೇಟನ್ನು ಹೇಳಿಕೇಶಂದ ಸೊ ಒಳ್ಳೆ ಮಳೆ ಆ ಡೇಟನ್ನು ಹೇಳಿದ್ರಿ ಈ ಡೇಟನ್ನು ಹೇಳಿದ್ರಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ಪರವಾಗಿಲ್ಲ, ನಿಮ್ಮ ಆನ್ಸರ್ ಕರೆಕ್ಟ್, ನಿಮ್ಮ ಮಾಡ್ತಿರ್ತಕ್ಕಂಥ ಕಮೆಂಟ್ಸ್ಗಳು ಕರೆಕ್ಟ್ ಇರ್ತವೆ. ಯಾಕಪ್ಪ ಅಂತಾರೆ ನಿಮ್ಮ ಕಷ್ಟ ನಿಮ್ಮ ಟೆನ್ಷನ್ ನಿಮಗೆ ಗೊತ್ತು. ಸೊ ಜಾಬ್ಗೆ ಸೇರ್ಬೇಕಂತ ಆಸೆ ಇದ್ದವರಿಗೆ ಸಡನ್ ಆಗಿ ನಾನು ಈಗ ಪ್ರಿಪ್ರೇಷನ್ ಮಾಡಿದ್ದೀನಿ, ಎಕ್ಸಾಮ್ ಅಂಕಿ ಹಂಡ್ರೆಡ್ ಅಬೋವ್ ತೊಗೊಂಡಿದ್ದೀನಿ, ಫಿಸಿಕಲನ್ನು ಕ್ವಾಲಿಫೈ ಮಾಡ್ಕೊಂಡು ಮೆಡಿಕಲ್ ಕ್ವಾಲಿಫೈ ಮಾಡ್ಕೊಂಡು ಈ ಸಾರಿ ನಾನು ವರ್ದಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಬಿಯನ್ನು ಹಾಕೊಳ್ಳೇಬೇಕಂತ ಕನಸನ್ನು ಕಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಅದೇ ಥರ ಅನಿಸ್ತಿರ್ತೈತಿ. ಸೊ ಮನೆ ಜವಾಬ್ದಾರಿ, ಫೈನಾನ್ಸ್, ದುಡ್ಡಿನ ಪ್ರಾಬ್ಲಮ್ಗಳು, ಸಾಕಷ್ಟು ಗೊಂದಲಗಳಿರ್ತಾವು, ಅದಕ್ಕೋಸ್ಕರನೇ ಆ ಕಷ್ಟಗಳು ಇರ್ತಾವು, ಇಲ್ಲ ಅಂತಲ್ಲ. ಸೊ ಪ್ರಯತ್ನವನ್ನ ಮಾಡ್ತಾ ಇರಿ, ಇದೇ ಒಂದೇ ಅಂತಲ್ಲ, ಪ್ರಯತ್ನವನ್ನ ನೀವು ಈಗ ಆರ್ ಪಿ ಎಫ್ ಕೂಡ ಹಾಕಿದ್ರಿ, ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅಂತ ಹೇಳಿ ಅಪ್ಲಿಕೇಶನ್ಗಳನ್ನ ಹಾಕೊಂಡಿದ್ರಿ ಅನ್ಸುತ್ತೆ. ಸೊ ಅದನ್ನು ಕೂಡ ಸ್ಟಡಿ ಮಾಡ್ಕೊಳ್ಳಿ, ಅದು ಕೂಡ ಒಳ್ಳೆಯ ಅಪಾರ್ಚುನಿಟಿ ಇದೆ. ಎಕ್ಸಾಮ್ ಪಾಸ್ ಆದವರು ಫಿಸಿಕಲ್ ಪಾಸ್ ಆಗಲ್ಲ ಅಂತ ಹೇಳಿ ಪ್ರತಿ ಸಲನೇ ಹೇಳ್ತಾ ಇರ್ತೀನಿ. ಫಿಸಿಕಲ್ ಕೂಡ ಟಫ್ ಇದೆ. ಅದರಲ್ಲಿ ನೀವೇನಾದರೂ ಎಸ್ ಎಸ್ ಸಿ ಜಿ ಡಿಗೆ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಾನೆ ಇದ್ರೆ, S S C G D ಓದ್ತಾನೆ ಇದ್ರೆ, ಅದನ್ನು ಕೂಡ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಕೂಡ ನೀವು ಪಾಸ್ ಮಾಡ್ಕೊಳ್ಳೇಬಹುದು. ಇದನ್ನು ಕೂಡ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಫಿಸಿಕಲ್ ಕ್ಲಿಯರ್ ಮಾಡ್ಕೊಂಡು ನೀವು ಕೂಡ ಇದರಲ್ಲಿ ಜಾಯ್ನಿಂಗ್ ಆಗುವಂತ ಸಾಧ್ಯತೆ ಬಹಳಷ್ಟು ಇದೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಸೊ ಎರಡು ಎರಡು ವಾರ ಆಯಿತು, ನಾನು ಹದಿನೈದು ಇಪ್ಪತ್ತು ದಿನ ಆಗಕ್ಕೆ ಬಂತು, S S C G D ಯಾವುದೋ ಒಂದು ಅಪ್ಡೇಟನ್ನು ಕೊಡಕ್ಕೆ ಆಗಿರಲಿಲ್ಲ. ಸೊ ಈಗಾದರೂ ಒಂದು ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆದಂಥ ಈ ಅಪ್ಡೇಟನ್ನು ಕೊಡ್ಬೇಕಂತ ನಾನು ಈ ನ್ಯೂಸನ್ನು ತಿಳಿಸಿದ್ದೀನಿ. ಸೊ ಕಟ್ ಆಫ್ ಎಷ್ಟು ನಿಂದಿರ್ತಂತ ತಕ್ಷಣ ನಿಮ್ಮ ಕಮೆಂಟ್ಗಳು ಇವೇ ಇರ್ತಾವ ಅನ್ಸುತ್ತೆ ನನಗೆ. ಕಟ್ ಆಫ್ ಬಗ್ಗೆ ಎಕ್ಸೆಪ್ಟೆಡ್ ನಾನು ಮಾಡಕ್ಕೆ ಹೋಗಲ್ಲ, ಯಾಕಂದ್ರೆ ಕನ್ನಡದಲ್ಲಿ ಕೂಡ ಎಕ್ಸಾಮ್ ನಡೆಸಿದಾರ, ಅಷ್ಟು ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ನಡೆಸಿದಾರ. ಬಟ್ ಅದರ್ ಸ್ಟೇಟೇ ನಮಗೆ ಸಂಬಂಧಪಡಲ್ಲ. ನಮ್ಮ ಕರ್ನಾಟಕ ಸ್ಟೇಟದಲ್ಲಿ ಕಟ್ಟಪ್ಪ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸ್ಕೋರ್ನ ಮಾಡಿರ್ತಾರಲ್ಲ ಡಿಪೆಂಡ್ ಅಪಾನ್ ನಮ್ಮ ಕರ್ನಾಟಕದ ಮೇಲೆ. ಆಲ್ ಓವರ್ ಇಂಡಿಯಾ ಸ್ಕೋರ್ ಅಂಕಿ ಇರೋದಿಲ್ಲ. ಆ ಸ್ಕೋರ್ ಅಂಕಿ ನಿಮ್ಗೆ ಹೇಳೋಕ್ಕಾಗಲ್ಲ, ಇಷ್ಟ ಆಗುತ್ತಾ ಇಷ್ಟ ನಿಲ್ಲುತ್ತ ಅಂತ ತಕ್ಷಣ ಯಾರು ಕಂಡಾರ ಅವರ ರಿಸಲ್ಟ್ ಬಿಡು ಮಟನು ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿ ಮಾಡಿದರೆ ಎಕ್ಸಾಮನ್ನು ಕಂಟಿನ್ಯೂ ಆಗಿ. ಈಗ ಆಗಿದೆಯಪ್ಪ, ನಿಂದು ನೂರು ಆಗಿದೆಯಪ್ಪ ಅಂತಂದ್ರೆ ನೀವು ಸ್ಟಡಿ ಮಾಡೋದನ್ನ ಬಿಡಕ್ಕೆ ಹೋಗ್ಬೇಡ್ರಿ. ಸೊ ನೀವು ಫಿಫ್ಟಿ ಆಗಿದೆ ಅಂದ್ರೂ ಸ್ಟಡಿ ಮಾಡೋದನ್ನ ಬಿಡಕ್ಕೆ ಹೋಗ್ಬೇಡ್ರಿ, ಸ್ಟಡಿಯನ್ನು ಮಾಡ್ತಾನೆ ಇರಿ. ಸೊ ಎಲ್ಲರೂ ಕೂಡ ಒಳ್ಳೇದಾಗಲಿ, ಫಿಸಿಕಲನ್ನು ಚೆನ್ನಾಗಿ ಮಾಡ್ಕೊಡ್ರಿ. ಇನ್ನೂ ಏನಾದರೂ ನಿಮ್ಗೆ ಇದರಲ್ಲಿ ಡೌಟ್ಸ್ಗಳಿದ್ರೆ, ಏನಾದರೂ ನಿಮ್ಗೆ ಪ್ರಾಬ್ಲಮ್ಗಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಹಾಕ್ರಿ. ಸೊ ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಗೆ ಯೂಸ್ ಆಗ್ತಿದ್ರೆ, ಆರ್ ಪಿ ಎಫ್ ಪ್ರತಿಯೊಂದು ಯಾವುದೇ ಒಂದು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ, ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನ ನೋಡ್ಕೊಡ್ರಿ. ಸೊ ಯೂಸ್ ಆಗ್ತಿದ್ರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕನ್ನು ಕೊಡ್ರಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ತಲುಪುವ ಹಾಗೆ ಶೇರ್ ಮಾಡೋದನ್ನ ಮರೆಯಬೇಡಿ ಸ್ನೇಹಿತರೆ, ಅವ್ರಿಗೆ ಕೂಡ ಯೂಸ್ಫುಲ್ ಆಗುತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸೊ ಕೆಳಗಡೆ ಕಾಣ್ತಿದೆಯಲ್ಲ ಸಬ್ಸ್ಕ್ರೈಬ್ ಬಟನ್ ಅನ್ನ, ಇದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯಕೋಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೇನೆ ನಾವು ಹಾಕುವಂಥ ನೋಟಿಫಿಕೇಶನ್ಗಳೇನಿರ್ತಲ್ಲ, ಸೊ ನೀವು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಒಂದು ಹತ್ತು ನಿಮಿಷ ಯೂಟ್ಯೂಬ್ ಚಾನಲ್ಗೆ ಟೈಮನ್ನು ಕೊಟ್ಟರೆ ನೀವು ಸೆವೆಂಟಿ ಪರ್ಸೆಂಟೇಜ್ ನಾಲೆಜನ್ನು ತಿಳ್ಕೊಂಡು ಹಾಗೆ ಆಗುತ್ತೆ. ನೋಡ್ತಾನೆ ಇರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.